ದೇವತೆಗಳು ಹರುಷದಿಂದ ವರ್ತಿಸುವರೆ, ಅಷ್ಟದಿಕ್ಪಾಲಕರೆಲ್ಲ ಭಕ್ತಿಯಿಂದ ಇರುವರೇ. ಅಮರ ಲೋಕದಿ ಆನಂದದಿ ಇರುವರೇ ನೈ ದೇವದೇವರು. ಅರಹೈ ವಿವರನು ಪರಿಯನು ಅಗ್ನಿ ನೇತ್ರನೇ. ಅಗ್ನಿಯೇ,
ಮಹೇಂದ್ರ,
ನೀಚರನ್ನು ನಾಶಪಡಿಸಿ ನೀತಿ ಮಾರ್ಗದಿ ನಡೆಯುವರೇ. ನೀಚರನ್ನು ಹರಿಯನ್ನು ಮನದಿ ಜಪಿಸಿ ಪರಮಾನಂದದಿ ಇರುವರೇ. ಅಮರ ಲೋಕದಿ ಆನಂದದಿ ಇರುವರೇ ನೈ ದೇವದೇವರು. ಅರಹೈ ವಿವರನು ಪರಿಯನು ಅಗ್ನಿ ನೇತ್ರನೇ. ಜ್ವಾಲಾರೂಪನಾದ ಅಗ್ನಿಯೇ, ನಮ್ಮ ಅಮರಾವತಿ ಆಳ್ವಿಕೆಯಲ್ಲಿ ನಮ್ಮ ದೇವತೆಗಳೆಲ್ಲರೂ ನಮ್ಮ ಆಜ್ಞೆಯಲ್ಲಿಯೂ ಮತ್ತು ಶ್ರೀಹರಿಯ ಧ್ಯಾನದಲ್ಲಿ ಇರುವರೇ?
ಮಹೇಂದ್ರ, ಮಹೇಂದ್ರ, ವಿಜ್ಞಾಪಿಸುವೆನು. ಸಾರಿ ಬೀಳುವೆ ಧೀರ ಮಹಾಶೂರ, ಸಾರಿ ಬೀಳುವೆ, ಸಾರಿ ಬೀಳುವೆ ಧೀರ ಮಹಾಶೂರ, ಸಾರಿ ಬೀಳುವೆ. ದಾರುಣಿಯೊಂದಿಗಲು ಸೇರಿ ಸುಖದಲ್ಲಿರಲು, ದಾರುಣಿಯೊಂದಿಗಲು ಸೇರಿ ಸುಖದಲ್ಲಿರಲು, ಮೀರಿ ಕೊರತೆಯನ್ನು ಯಾರು ಅರಿಯರಯ್ಯ. ಮಹೇಂದ್ರ,
ಅಗ್ನಿಯೇ,
ಮೀರಿ ಕೊರತೆಯನ್ನು ಯಾರು ಅರಿಯರಯ್ಯ. ಸಾರಿ ಬೀಳುವೆ ಧೀರ ಮಹಾಶೂರ, ಸಾರಿ ಬೀಳುವೆ. ಸುರರ ಪರಿಯನು ವಿವರಿಸುವೆನು, ಸುರರ ಪರಿಯನು ವಿವರಿಸುವೆನು, ಹರಿಯ ಧ್ಯಾನದಿಂದ ನಿರತರಾಗಿ ಹೊರೇನೆ. ಮಹೇಂದ್ರ,
ಅಗ್ನಿಯೇ,
ಹರಿಯ ಧ್ಯಾನದಿಂದ ನಿರತರಾಗಿ ಹರೇನೆ. ಸಾರಿ ಬೀಳುವೆ ಧೀರ ಮಹಾಶೂರ, ಸಾರಿ ಬೀಳುವೆ. ಮಹೇಂದ್ರ,
ಅಗ್ನಿಯೇ,
ದೇವತೆಗಳೆಲ್ಲರೂ ಸದಾ ಬೋಭಾರವನ್ನು ಅನುಸರಿಸಿ ನಿಮ್ಮ ಆಜ್ಞೆಯಲ್ಲಿಯೂ ಮತ್ತು ಸ್ವಾಮಿ ಧ್ಯಾನದಲ್ಲಿಯೂ ನಿರತರಾಗಿರುವರು. ಮತ್ತೇನಪ್ಪಣೆ?
ಬೇಷ್, ಬಹಳ ಸಂತೋಷ. ಅಗ್ನಿನೇತ್ರನಾದ ನೀನಿರುವಲ್ಲಿ ನಮ್ಮ ಅಮರಾವತಿಗೆ ಕುಂದುಕೊರತೆ ಎಂದರೇನು? ಅಗ್ನಿಯೇ, ನಿಮ್ಮ ಪೀಠವನ್ನು ಅಲಂಕರಿಸಿ.
ತಮ್ಮ ಅಪ್ಪಣೆಯಾಗಲಿ.
ಇರು, ಇರು, ಇರು.
ಯಮಧರ್ಮನೇ.
ಮಹೇಂದ್ರ.
ಪಾಪ ಶಾಸನನೇ, ಯಮಪುರಿ ನಿವಾಸನೇ, ಧರ್ಮ ತೇಜನೆ, ಉಗ್ರ ಕೋಪಿಯೇ, ನಿನ್ನಯ ಪುರದ ವಾರ್ತೆಯನ್ನು ವಿವರದಿ ಹರಹೈ. ಯಮಧರ್ಮನೇ.
ಮಹೇಂದ್ರ.
ಪಾಪ ಪುಣ್ಯದ ವಿಚಾರದಲ್ಲಿ ನಿಮ್ಮ ನರಕದ ವಿಚಾರವನ್ನು ತಿಳಿಸಿ.
ಮಹೇಂದ್ರ, ವಿಜ್ಞಾಪಿಸುವೆನು.
ಹಿಡಿದ
ಹಿಡಿದಟವ ಬಿಡೆನು ಛೀ, ಜನರನ್ನು ಕೊಲ್ಲುವೆ, ಹಿಡಿದಟವ ಬಿಡೆನು ಛೀ. ವಿಧಿಯನರಿಯದ ಮೂಢರವರ, ವಿಧಿಯನರಿಯದ ಮೂಢರವರ ಕಾಣಿಸಿ ಪೀಡಿಸಿ ಪಾಳ್ಗೆಡಿಸಿ ಧನವನ್ನು ಕುಗ್ಗಿಸಿ ಹಿಡಿದಟವ ಬಿಡೆನು ಛೀ, ಜನರನ್ನು ಕೊಲ್ಲುವೆ, ಹಿಡಿದಟವ ಬಿಡೆನು ಛೀ. ಚಂಡರ ಭಂಡರ ಬಡಿದಾಡುವೆನು,
ಚಂಡರ ಬಂಡರ ತೆಗೀಸ್ಯ ಚಂಡರ.
ಚಂಡರ ಭಂಡರ ಬಡಿದಾಡುವೆನು, ಪುರದೊಳ್ ಅವರ ಬಲವನ್ನು ಕುಗ್ಗಿಸಿ, ಪುರದೊಳ್ ಅವರ ಬಲವನ್ನು ಉರುಳಿಸಿ ಪುರಕಾಳಿಗೆ ಕಳಿಸುವೆನು, ಹಿಡಿದಟವ ಬಿಡನು ಛೀ, ಜನರನ್ನು ಕೊಲ್ಲುವೆ, ಹಿಡಿದಟವ ಬಿಡನು ಛೀ. ಮಹೇಂದ್ರ.
ಯಮಧರ್ಮನೇ.
ಈ ವೀರ.
ಈ ವೀರ ಯಮಧರ್ಮನಿಗೆ ನರಾಧಮರು ಯಾರಾದರೂ ಎದುರಿದ್ದರೆ
ఆయన ಗುರುವಾಯ್ತು ಸ್ವಾಮಿ ಸಿಕ್ಕಿದೆ.
ಪಡಕಡ ಕೆಡುಕಿನ ನುಡಿಯನು
ಆಲಿಸಿದೊಡೆ.
ಆಲಿಸಿದ ತಡೆ ಭುಗಿಲ್ ಭುಗಿಲ್ಲೆನುತ ಕೋಪಾಗ್ನಿ ಅವರ
ಬಡ ಬಡ ಕೆಡಕರ ಬೆಡಗಿನ ನುಡಿಯನು
ಪಡ ಪಡ ಕೆಡುಕರ ಬೆಡಕಿನ ನುಡಿವನು ಆಲಿಸದಿದ್ದೊಡೆ ಭುಗಿಲ್ ಭುಗಿಲ್ ಎನ್ನುತ್ತ ಸಿಡಿಮಿಡಿಯೆನ್ನುವ ಕೋಪಾಕೃತಂ ಬಡಬಾಗ್ನಿಯೊಳವರ ಬಿಡಿದು ಧ್ವಂಸವ ಕೈವೇ.
ಆಲಿಸಿದಿದ್ದೊಡೆ ಭುಗಿಲ್ ಭುಗಿಲ್ ಸಿಡಿಮೆನೆನುವ ಕೋಪಾಕೃತಂ ಬಡಭಾಗ್ನಿಯೊಳವರ. ದಾನವ ಕುಲ ಧ್ವಂಸಿಯ.
ಮಹೇಂದ್ರ, ದಾನವ ಕುಲ ಧ್ವಂಸಿಯಾದ ಮಹೇಂದ್ರ.
ಅದು ಪೇಪರ್ ಕೊಟ್ಟಿದ್ಯಾ? ಪಾಕಾಲಾಲಿಸಿ ಗಲ್ಲೆ.
ಇಲ್ಲ, ಅದು
ಪಾಕಾಲ ರೀತಿಯಲ್ಲಿ.
ಪಾಕ
ದಾನವ ಕುಲ ಧ್ವಂಸಿಯಾದ ಮಹೇಂದ್ರ,
ಪಾಕಾಲಾಲಿಸಿ.
ದಾನವ ಕುಲ ಧ್ವಂಸಿಯಾದ ಮಹೇಂದ್ರ,
ನಮ್ಮ ಭಟರು
ಯಮಧರ್ಮನೇ,
ನಮ್ಮ ಭಟರು ಪಾಪಿಗಳನ್ನು ಕಂಡರೆ ಸಿಂಹ ಗರ್ಜನೆಯಂತೆ ಭೀಕರ ಪ್ರಿಯರಾಗುವರು.
ಮುಂದೇನು?
ಮುಂದೇನಪ್ಪಣೆ?
ಯಮಧರ್ಮನೇ, ಬೇಷ್, ಬಹಳ ಸಂತೋಷ.
ಬೇಷ್.
ನಿಮ್ಮ ಪರಾಕ್ರಮ ಬಾಹುಬಲಗಳಿಗೆ ನಾನು ಬಹಳ ಸಂತೋಷ ಪಟ್ಟೆನು. ಯಮಧರ್ಮನೇ, ನಿಮ್ಮ ಪೀಠವನ್ನು ಅಲಂಕರಿಸಿ.
ಕೊಣೆ ಮಹೇಂದ್ರ.
ಅಪ್ಪಣೆ ಮಹೇಂದ್ರ.
ಇನ್ನ ಐತಿರಣ, ಇನ್ನ ಬೇಡ.
ಹ್ಮ್.
ಧರೆಯೊಳ್ಳು ಧನ್ಯನು ಧನ್ಯನಾದೆನು, ಇಳೆಯೊಳ್ಳು ಧನ್ಯನು ಧನ್ಯನಾದೆನು ನಾ, ಧನ್ಯನಾದೆನು ನಾ. ಧರೆಯೊಳ್ಳು ಧನ್ಯನು ಧನ್ಯನಾದೆನು ನಾ, ಇಳೆಯೊಳ್ಳು ಧನ್ಯನು ಧನ್ಯನಾದೆನು ನಾ, ಧನ್ಯನಾದೆನು ನಾ. ಅಗ್ನಿ ಯಮನೇ,
ಮಹೇಂದ್ರ, ಮಹೇಂದ್ರ,
ರಾಜನು ನಾನಾಗಿ ತೇಜನಲೆನಿಸಿ, ರಾಜನು ನಾನಾಗಿ ತೇಜನಲೆನಿಸಿ, ರಾಜಾದಿರಾಜ ರವಿತೇಜ, ರಾಜಾದಿರಾಜ ರವಿತೇಜ, ಧರೆಯೊಳ್ಳು ಧನ್ಯನು ಧನ್ಯನಾದೆನು ನಾ, ಇಳೆಯೊಳ್ಳು ಧನ್ಯನು ಧನ್ಯನಾದೆನು ನಾ, ಧನ್ಯನಾದೆನು ನಾ. ಅಗ್ನಿಯೇ, ಯಮನೇ,
ಮಹೇಂದ್ರ,
ಈ ಪರಿಮಂತ್ರಿಯು ಸೈರಿ ಪರೀರ್ವನು, ಈ ಪರಿಮಂತ್ರಿಯು ಸೈರಿ ಪರೀರ್ವನು, ಎನ್ನಯ ಕಾರ್ಯಕ್ಕೆ ಕೊರತೆಯುವೇನು, ಎನ್ನಯ ಕಾರ್ಯಕ್ಕೆ ಕೊರತೆಯುವೇನು, ಧರೆಯೊಳ್ಳು ಧನ್ಯನು ಧನ್ಯನಾದೆನು ನಾ, ಇಳೆಯೊಳ್ಳು ಧನ್ಯನು ಧನ್ಯನಾದೆನು ನಾ, ಧನ್ಯನಾದೆನು ನಾ.
ನಾರಾಯಣ ನಾರಾಯಣ.
ಅಗ್ನಿ, ಇದೇನು ನಮ್ಮ ದ್ವಾರದಲ್ಲಿ ನಾರಾಯಣನೆಂಬ ನಾದವು ಕೇಳಿ ಬರುವುದಲ್ಲ?
ಮಹೇಂದ್ರ,
ಹೇಳಪ್ಪ ನಿನ್ ಕಂದ.
ಹೇಳ್ಬೇಕಾ?
ಹಾ. ಅಮರಾಧಿಪತಿಯ ಕೇಳು. ನೋಡಿದ್ಯಾ ಹೆಂಗಿದ್ಯಾ?
ಇಲ್ಲ ಇಲ್ಲ, ನಾನು ಮಾತಾಡ್ಬೇಕಂತ ಬಂದಿದ್ದಾನೆ. ಅಮರಾದಿಯ ಪತಿಯ ಕೇಳ್ ತವ ಪದದೋಳ್ ವಿವರಿಸುವೆನು ಈಗ.
ಆ ಜಗದೋಳ್ ನಾರದರು ಅತಿ ಜಾಗೃತರಾಗಿ ಹೊರೇನೈ. ಜಗದೋಳ್ ನಾರದರು ಅತಿ ಜಾಗೃತರಾಗಿ ಹೊರೇನೈ.
ಅದು ಫಸ್ಟ್ ಒಂದು ಸಲ ಎತ್ಕೊಟ್ಬಿಟ್ರೆ ಇದು ಅದು ಮರ್ಕೊಂಡಿದ್ದ ತಕ್ಷಣ ಇನ್ನೇನು ಆಗಲ್ಲ.
ಏನು? ಮಾತಾಯ್ತಾ ಹೇಳಮ್ಮ, ಮಾತೈತೆ.
ಹೇಳ ಮಹೇಂದ್ರ.
ನೀನ್ ಹೇಳು. ಮಹೇಂದ್ರ ಯಮನು, ಮಹೇಂದ್ರ ಯಮನು ಹೇಳಿದ ಮಾತು
ಅಗ್ನಿ.
ಓ, ಮೂರು ಲೋಕಗಳಲ್ಲಿ.
ಇಂದಿಗೂ
ಮೂರು ಲೋಕಗಳಲ್ಲಿ ಸಂಚರಿಸುತ್ತಾ ನಾರದರು ಇತರೆ ಬರ್ತಿದ್ರು ಅದೇಳು.
ಮಹೇಂದ್ರ, ಮೂರು ಲೋಕಗಳಲ್ಲಿ ಸಂಚರಿಸುತ್ತಿರುವ ನಾರದ ಮಹರ್ಷಿಗಳು ಇತ್ತಲೇ ಬರುತ್ತಿರುವರು.
ಏನು, ತ್ರಿಲೋಕ ಸಂಚಾರಿಗಳಾದ ನಾರದ ಮಹರ್ಷಿಗಳು ಬರುತ್ತಿರುವರೇ? ಬರಲಿ, ಬಹಳ ಸಂತೋಷ.
ನಾರಾಯಣ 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 ವನಮಾಲೆ ವರದ ನಾರದ ಸಂಗೀತ ಲೋಕ ನಾರಾಯಣ ವನಮಾಲೆ ವರದ ನೀಲಜನಯನ ಪಾರಿಸದನ, ನೀಲಜನಯನ ಪಾರಿಸದನ, ಗಿರಿಜನ ಲೋಕವನ ಸೌಕೇರಿ, ಗಿರಿಜನ ಲೋಕವನ ಸೌಕೇರಿ, ಮಾಧವ ಮಧುಸೂದನ ನಾರಾಯಣ ನಾರಾಯಣ ವನಮಾಲೆ ವರದ ನಾರದ ಸಂಗೀತ ಲೋಕ ನಾರಾಯಣ ವನಮಾಲೆ. ನಾರಾಯಣ ನಾರಾಯಣ. ಜೀವನದಾತ ಭಾವಾತೀತ, ಜೀವನದಾತ ಭಾವಾತೀತ, ಪಾವನ ಗೋಪಿ ಭಾಗ್ಯ ಸಮೇತ, ಪಾವನ ಗೋಪಿ ಭಾಗ್ಯ ಸಮೇತ, ದೇವತ ಮುನಿಜನ ಪರಸಂಖ್ಯಾತ.